ಸದ್ಗುರು ಮಹಿಮೆ ಅಧ್ಯಾಯ ಎಂಬತ್ತಾರು, ಸಮಾಜ ಸೇವೆ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಒಮ್ಮೆ ಕಾಲೇಜಿನ ಉಪನ್ಯಾಸಕರೊಬ್ಬರು ಗುರು ದರ್ಶನಕ್ಕಾಗಿ ಬಂದಿದ್ದರು. ಅವರು ಒಂದು ಸಾಮಾಜಿಕ ಸಂಘಟನೆಯಲ್ಲಿ ತಮ್ಮನ್ನು ಸಕ್ರಿಯವಾಗಿ ಗುರುತಿಸಿಕೊಂಡಿದ್ದರು. ಅವರು ಗುರುನಾಥರೊಂದಿಗೆ ಮಾತನಾಡುತ್ತಾ, ಗುರುಗಳೇ, ತಾವು ಗೋಹತ್ಯೆ ನಿಷೇಧಿಸುವಂತೆ ಜನರಲ್ಲಿ ಜಾಗೃತಿ ಮೂಡಿಸಬೇಕು ಅಂದರು. ಆಗ ಗುರುನಾಥರು, ಸ್ವಾಮಿ, ನೀವು ಮಾಡುತ್ತಿರುವ ಕಾರ್ಯದ ಉದ್ದೇಶ ನಿಜಕ್ಕೂ ಒಳ್ಳೆಯದೇ. ಆದರೆ ಒಂದೊಮ್ಮೆ ಗೋಹತ್ಯೆ ನಿಷೇಧಿಸಿದರೆ ಒಂದು ಹೊತ್ತಿನ ಊಟಕ್ಕೂ ಗತಿ ಇಲ್ಲ. ಕೆಲವರು ಅದರಿಂದಲೇ ಜೀವನ ಕಂಡುಕೊಂಡಿದ್ದಾರಲ್ಲ, ಅವರ ಬದುಕಿನ ಕಥೆಯನ್ನು ಯೋಚಿಸಿದ್ದೀರಾ? ಹೀಗೆ ಮಾಡಬೇಡಿ ಅನ್ನುವುದಕ್ಕಿಂತಲೂ ಅವರು ಏನನ್ನು ಮಾಡಬೇಕು ತಿಳಿಸಿದರೆ ಒಳ್ಳೆಯದಲ್ವೇ ಎಂದರು. ಒಂದು ಕೆಲಸ ಮಾಡಿ, ತಾವು ಬ್ಯಾಂಕಿನಲ್ಲಿ ಹದಿನಾರು ಲಕ್ಷ ರು ಇಟ್ಟಿದ್ದೀರಲ್ಲ, ಅದನ್ನು ತೆಗೆದು ಆ ಬಡ ಜನರಿಗೆಲ್ಲ ಹಂಚಿ ಅವರ ಜೀವನಕ್ಕೊಂದು ದಾರಿ ಮಾಡಿಕೊಡಿ, ಅದು ಸಮಾಜ ಸೇವೆ ಅಂದರು. ಇದನ್ನು ಕೇಳಿದ ಮೇಲೆ ಆ ವ್ಯಕ್ತಿ ನಿರುತ್ತರರಾದರು. ಅದಕ್ಕೆ ಗುರುನಾಥರು ಆಗಾಗ್ಗೆ ಹೀಗೆ ಹೇಳುತ್ತಿದ್ದರು, ಬ್ಯಾಂಕಿನಲ್ಲಿ ಲಕ್ಷ ಲಕ್ಷ ರೂಪಾಯಿ ಇಟ್ಟೋರೆಲ್ಲ ನೆಮ್ಮದಿಯಾಗಿ ಇರ್ತಾರೆ ಅನ್ನೋದು ಸುಳ್ಳು. ನೆಮ್ಮದಿ ಅನ್ನೋದು ಒಳಗಿಂದ ತಿಳಿಯಬೇಕಾದ ವಸ್ತು ವಿಚಾರ, ಅಂಗಡಿಯಲ್ಲಿ ಸಿಗುವ ವಸ್ತುವಲ್ಲ. ಎಷ್ಟು ಹಣ ಮಾಡಿದ್ರೂ ತಿನ್ನೋದು ಮೂರು ಮುಷ್ಟಿ ಅನ್ನ, ಹಣವನ್ನು ತಿನ್ನೋಕೆ ಆಗಲ್ಲ. ಒಮ್ಮೆ ಒಬ್ಬ ಜೀವ ವಿಮಾ ನಿಗಮದ ಸದಸ್ಯರು ಗುರುನಾಥರನ್ನು ಸಂದರ್ಶಿಸಿ ಜೀವ ವಿಮೆ ಮಾಡಿಸಿ ಅಂದ್ರು. ಅದಕ್ಕೆ ಗುರುನಾಥರು, ನನ್ನ ಜೀವಕ್ಕೆ ಶ್ಯೂರಿಟಿ ಇಲ್ಲ ಅಂದಮೇಲೆ ಇನ್ಶೂರೆನ್ಸ್ ಹೆಂಗಪ್ಪ ಮಾಡ್ಲಿ? ಆ ಈಶ್ವರ ಇದಕ್ಕೆ ಅಂದರೆ ತನ್ನ ದೇಹವನ್ನು ತೋರಿಸುತ್ತಾ ಯಾವಾಗ ಚೀಟಿ ಕೊಡ್ತಾನೋ ಗೊತ್ತಿಲ್ಲ, ಆಪತ್ಕಾಲಕ್ಕೆ ಆಗಲಿ ಅಂತ ಹಣ ಇಟ್ಟರೆ ನಾವಾಗಿಯೇ ಆಪತ್ತನ್ನು ರತ್ನಗಂಬಳಿ ಹಾಕಿ ಆಹ್ವಾನಿಸಿದಂತೆ ಅಲ್ವೇ ಅಂದರು. ಅದಕ್ಕೆ ಠೇವಣಿ ಇಡೋದಾದ್ರೆ ಭಗವಂತನ ಬ್ಯಾಂಕಿನಲ್ಲಿ ಅವನ ನಾಮಸ್ಮರಣೆ ಹಾಗೂ ನಿಮ್ಮ ಉತ್ತಮ ನಡವಳಿಕೆ ಎಂಬ ಹಣವನ್ನು ಠೇವಣಿ ಮಾಡಿ. ಆಗ ಆ ಸದ್ಗುರು ನಿಮ್ಮ ಜೀವನಕ್ಕೆ ಯಾವ ಆಪತ್ತೂ ಬರದಂತೆ ನಿಮ್ಮನ್ನು ಕರೆದೊಯ್ಯುವನು ಅಂದರು. ಒಮ್ಮೆ ನಾನು ಜನರ ನಡುವೆಯೇ ಸುತ್ತಾಡುತ್ತಿದ್ದ ಆ ನಾಲ್ಕು ನಾಯಿಗಳನ್ನು ಓಡಿಸಲು ಹೋದೆ. ಆಗ ನನ್ನನ್ನು ತಡೆದ ಗುರುನಾಥರು, ಯಾಕಯ್ಯ ಅವನ್ನು ಓಡಿಸ್ತೀಯಾ? ಈ ಮನೆ ನಂದೂ ಅಲ್ಲ ನಿಂದೂ ಅಲ್ಲ. ನಾವಾದ್ರೆ ಬೇಜಾರಾಯ್ತು ಅಂತ ಬೇರೆ ಕಡೆಗೆ ಹೋಗ್ತೀವಿ, ಇನ್ನೊಬ್ಬರ ವಿಚಾರ ಮಾತಾಡ್ತೀವಿ, ಚಾಡಿ ಹೇಳ್ತೀವಿ. ಆದ್ರೆ ನಾಯಿಗಳು ಹಂಗೆ ಮಾಡಲ್ವಲ್ಲ. ನಮಗಿಂತ ಹೆಚ್ಚಾಗಿ ಈ ಮನೆಯಲ್ಲಿ ಅವೇ ಇರ್ತಾವೆ ಅಂದ್ಮೇಲೆ ಈ ಮನೆ ಅವುಗಳದೇ ಅಲ್ವೇ ಅಂದ್ರು. ಅವರ ಈ ಸಮಾನತೆಯ ಮಾತು ನನ್ನ ಜೀವನಕ್ಕೆ ಒಂದು ಹೊಸ ಪಾಠ ಕಲಿಸಿತ್ತು. ಇನ್ನೂ ಮುಂದುವರೆದ ಗುರುನಾಥರು, ನಾಯಿಗೆ ಜೊಲ್ಲಿನಲ್ಲಿ ವಿಷ, ಹಾವಿಗೆ ಹಲ್ಲಿನ ವಿಷ, ಆದರೆ ಮನುಷ್ಯನಿಗೆ ಮೈಯೆಲ್ಲ ವಿಷ ಅಲ್ವೇ? ಅವನ ಅಸೂಯೆ, ದ್ವೇಷ, ದುರಹಂಕಾರ ಇಡೀ ಸಮಾಜದ ಆರೋಗ್ಯವನ್ನೇ ಹಾಳು ಮಾಡುತ್ತಿದೆ. ಒಂದು ಕೆಲಸ ಮಾಡು, ಕೆಲವು ದಿನ ಸ್ನಾನ ಮಾಡುವುದನ್ನು ನಿಲ್ಲಿಸು. ಆಗ ಈ ದೇಹ ಎಷ್ಟು ಸುಂದರ ಅಂತ ತಿಳಿಯುತ್ತೆ. ಆದರೆ ಅದೇ ನಾಯಿ, ಜಾನುವಾರುಗಳು ಸ್ನಾನವನ್ನೇ ಮಾಡಲ್ಲ. ಆದರೆ ಹಸುವಿನ ಗಂಜಲ, ಸಗಣಿ ಎಲ್ಲವೂ ಉಪಯುಕ್ತ.
ಮನುಷ್ಯನ ಯಾವ ಭಾಗ ಉಪಯುಕ್ತವಾದುದು ತಿಳಿಸ್ತೀರಾ? ಆದರೆ ಸಾಧನೆಗೆ ಮನುಷ್ಯ ಜನ್ಮ ಬಿಟ್ಟರೆ ಇನ್ನೊಂದು ಶ್ರೇಷ್ಠ ಜನ್ಮವಿಲ್ಲ, ತಿಳಿತೇ ಅಂತಿದ್ರು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಅಧ್ಯಾಯ ಎಂಬತ್ತೇಳು, ಗುರು ಗುಂಪಿಗಲ್ಲ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಮೂಲತಃ ಸೇನೆಯಲ್ಲಿದ್ದ ಆ ವ್ಯಕ್ತಿ ಗುರುನಾಥರ ಬಗ್ಗೆ ಸಂಬಂಧಿಯೊಬ್ಬರಿಂದ ತಿಳಿದು ಅವರನ್ನು ನೋಡಲೇಬೇಕೆಂಬ ಹಂಬಲದಿಂದ ಮಧ್ಯರಾತ್ರಿ ಹೊತ್ತಿಗೆ ಗುರುನಿವಾಸದ ಕದ ತಟ್ಟಿದರು. ಲಾಟೀನು ಹಿಡಿದು ಯಾರಯ್ಯ ಅದು ಎಂದು ಕೇಳುತ್ತಾ ಬಾಗಿಲು ತೆಗೆದ ಗುರುನಾಥರು ಅವರಿಗೆ ಮಲಗಲು ವ್ಯವಸ್ಥೆ ಮಾಡಿ, ಬೆಳಗ್ಗೆ ಮಾತಾಡುವ ಆಯ್ತಾ ಎಂದು ನುಡಿದು ಒಳನಡೆದರು. ಆಗಿನ್ನೂ ಜನಜಂಗುಳಿ ಅಷ್ಟಾಗಿ ಇರಲಿಲ್ಲ. ಗುರುನಾಥರು ಇವರೊಂದಿಗೆ ಊರೊಳಗೆ ಹೋಗಿ ಎಲ್ಲರಿಗೂ ಪರಿಚಯ ಮಾಡಿಕೊಟ್ಟು ಎರಡು ದಿನಗಳ ಕಾಲ ಜೊತೆಯಲ್ಲಿರಿಸಿಕೊಂಡರು. ಆ ಎರಡು ದಿನವೂ ಗುರು ಶುದ್ಧ ಭಾವನೆಗೆ ಮಾತ್ರ ಸಿಗುವನು ಎಂದು ಅವರನ್ನೇ ಉದ್ದೇಶಿಸಿ ಹೇಳುತ್ತಿದ್ದರು. ಜೊತೆಗೆ, ನೋಡಿ, ನನ್ನ ಮಾತಾಡ್ಸೋಕೆ ಅಂತ ಇವರು ಬೆಂಗಳೂರಿನಿಂದ ಬಂದಿದ್ದಾರೆ ಅಂತ ಸುತ್ತಲೂ ಇದ್ದ ಜನತೆಗೆ ಇವರ ಬಗ್ಗೆ ಹೇಳುತ್ತಿದ್ದ ರೀತಿ ಅಷ್ಟು ಮುಗ್ಧವಾಗಿರುತ್ತಿತ್ತು. ಆನಂತರ ಸಂಜೆ ಹೊರಡುವ ಮುನ್ನ ಅವರನ್ನು ಕರೆದು, ಗುರು ಗುಂಪಿಗಲ್ಲ ಕಣಯ್ಯ, ನಿನಗೆ ಬೇಕಾದರೆ ಒಬ್ಬನೇ ಬಾ ಎಂದು ಹೇಳಿ ಕಳಿಸಿದರು. ಆನಂತರ ಗುರುವಿನ ಆಕರ್ಷಣೆಗೆ ಒಳಗಾದ ಆ ವ್ಯಕ್ತಿ ಪದೇ ಪದೇ ಬರತೊಡಗಿದರು. ಗುರುವಿನ ಅನುಗ್ರಹದಿಂದಾಗಿ ಕೇಂದ್ರ ಸರ್ಕಾರಿ ನೌಕರಿಗೆ ಸೇರಿ ಮೈಸೂರಿನಲ್ಲಿ ಸೇವೆ ಸಲ್ಲಿಸಲಾರಂಭಿಸಿದರು. ನಾನು ಗುರುವಿನ ಸಂಪರ್ಕಕ್ಕೆ ಬಂದ ನಂತರವೂ ಅವರು ಹಾಗೆ ನಿರಂತರವಾಗಿ ರಜೆ ಇದ್ದಾಗೆಲ್ಲ ಇಲ್ಲಿಗೆ ಬಂದು ಕೈಲಾದಷ್ಟು ಗುರುಸೇವೆ ಮಾಡಿ ತೆರಳುತ್ತಿದ್ದರು. ಒಮ್ಮೆ ಹೀಗೆಯೇ ಬಂದು ಹೊರಡುವಾಗ ಅವರನ್ನು ಕರೆದ ಗುರುನಾಥರು, ಬಸ್ಸಿನಲ್ಲಿ ಮುಂದೆ ಒಂದೇ ಸೀಟು ಇರುತ್ತೆ, ಅಲ್ಲೇ ಕೂತ್ಕೋ ಎಂದು ನುಡಿದು ಆಶೀರ್ವದಿಸಿ ಕಳಿಸಿಕೊಟ್ಟರು. ಆಗ ತಡರಾತ್ರಿಯಾಗಿತ್ತು. ಬಸ್ಸನ್ನೇರಿದ ಅವರಿಗೆ ಗುರುನಾಥರು ಹೇಳಿದ ಮಾತಿಗೆ ವ್ಯತಿರಿಕ್ತವಾಗಿ ಹಿಂದುಗಡೆಯ ಕೊನೆಯ ಸೀಟು ಸಿಕ್ಕಿತು. ಇದೇಕೆ ಹೀಗೆ ಎಂದು ಯೋಚಿಸುತ್ತಾ ಅವರು ಅದೇ ಸೀಟಿನಲ್ಲಿ ಕುಳಿತುಕೊಂಡರು. ಬಸ್ಸು ಮುಂದಿನ ನಿಲ್ದಾಣದಲ್ಲಿ ನಿಂತಾಗ ಗುರುನಾಥರೆಂದಂತೆಯೇ ಮುಂದಿನ ಸೀಟಿನಲ್ಲಿ ಕುಳಿತಿದ್ದ ಒಬ್ಬ ವ್ಯಕ್ತಿ ಇಳಿದು ಹೋದರು. ಕೂಡಲೇ ಇವರು ಗುರುವನ್ನು ಸ್ಮರಿಸುತ್ತಾ ಮುಂದುಗಡೆ ಬಂದು ಕುಳಿತರು. ಆನಂತರ ಇವರು ಮೊದಲು ಕುಳಿತಿದ್ದ ಜಾಗದಲ್ಲಿ ಬೇರೊಬ್ಬರು ಬಂದು ಕುಳಿತರು. ಬಸ್ಸು ಸಾಗುತ್ತಿರುವಾಗ ಹಿಂದಿನಿಂದ ಬಂದ ವಾಹನವೊಂದು ಇವರು ಹೋಗುತ್ತಿದ್ದ ಬಸ್ಸಿಗೆ ಗುದ್ದಿತು. ಆ ಅಪಘಾತದಲ್ಲಿ ಇವರು ಮೊದಲು ಕುಳಿತಿದ್ದ ಜಾಗದಲ್ಲಿ ಆನಂತರ ಬಂದು ಕುಳಿತ ವ್ಯಕ್ತಿ ಮೃತಪಟ್ಟನು. ಇದನ್ನು ಕಣ್ಣಾರೆ ಕಂಡ ಅವರು ಗುರು ಕರುಣೆಯನ್ನು ನೆನೆದು ಸದ್ಗುರುವಿಗೆ ಮನಸಾರೆ ವಂದಿಸಿದರು. ತೀರಾ ಇತ್ತೀಚೆಗೆ ನನಗೆ ಸಿಕ್ಕಿದ್ದ ಇವರು ಈ ಘಟನೆಯನ್ನು ವಿವರಿಸುತ್ತಾ ಭಾವಪರವಶರಾದರು. ಅಪಾರ ಗುರುಭಕ್ತಿ, ಶ್ರದ್ಧೆ ಹಾಗೂ ಅನ್ಯ ವಿಚಾರಗಳಿಗೆ ಮೂಗು ತೂರಿಸದ ಭಾವಪರಿಶುದ್ಧತೆ, ಇದು ನಾನು ಈ ವ್ಯಕ್ತಿಯಿಂದ ಕಲಿತುಕೊಂಡ ಗುಣಗಳು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ ಎಂಬತ್ತೆಂಟು, ತಲೆದಿಂಬು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಗುರುವೆಂದರೆ ಕೇವಲ ಅಧ್ಯಾತ್ಮವೆಂದಷ್ಟೇ ಅರ್ಥವಲ್ಲ, ಆತ ಬದುಕಿನ ದಾರಿದೀಪ, ಜೀವನದಲ್ಲಿ ಬಸವಳಿದು ಬಂದ ಭಕ್ತರ ಪಾಲಿನ ಸಂಜೀವಿನಿ.
ಒಮ್ಮೆ ಗುರುನಾಥರು ತಮ್ಮ ಹೊಸ ಮನೆಯ ಮುಂಭಾಗದಲ್ಲಿ ಕುಳಿತಿದ್ದರು. ಎಂದಿನಂತೆಯೇ ಜನಜಂಗುಳಿ ಇದ್ದಿತು. ಆಗ ಸುಮಾರು ನಲವತ್ತೈದರಿಂದ ಐವತ್ತು ವಯಸ್ಸಿನ ವ್ಯಕ್ತಿಯೊಬ್ಬರು ಬಂದು ಗುರುನಾಥರಿಗೆ ನಮಸ್ಕರಿಸಿ ಸಮೀಪದಲ್ಲಿಯೇ ಕುಳಿತರು. ಗುರುನಾಥರು ಎಂದಿನಂತೆ ಏನಾಗಬೇಕು ನನ್ನಿಂದ ಎಂದು ಪ್ರಶ್ನಿಸಲು ಆತ ಹೀಗೆ ಹೇಳತೊಡಗಿದನು. ಸ್ವಾಮಿ, ನನ್ನ ಕಣ್ಣುಗಳು ಇದ್ದಕ್ಕಿದ್ದಂತೆಯೇ ಮಂಜಾಗಿ ದೃಷ್ಟಿ ಸರಿಯಾಗಿ ಕಾಣುತ್ತಿಲ್ಲ. ಕಳೆದ ಐದಾರು ತಿಂಗಳಿನಿಂದ ನನಗೆ ಗೊತ್ತಿರುವ ಎಲ್ಲಾ ವೈದ್ಯರಲ್ಲೂ ಪರೀಕ್ಷಿಸಿಯೇ ಆಯಿತು. ಕಣ್ಣಿನಲ್ಲಿ ಯಾವುದೇ ಸಮಸ್ಯೆಗಳು ಇಲ್ಲವೆಂದರು. ಏನಾದರೂ ಆಗಲಿ ಎಂದು ಜ್ಯೋತಿಷ್ಯ ಶಾಸ್ತ್ರ ಹೋಮ ಹವನಗಳನ್ನೂ ಮಾಡಿಸಿಯಾಯಿತು. ಆದರೆ ಏನೂ ಪ್ರಯೋಜನವಾಗಲಿಲ್ಲ. ಯಾರೋ ತಮ್ಮ ಬಗ್ಗೆ ಹೇಳಿದರು. ಈಗ ಕೊನೆಯ ಪ್ರಯತ್ನವಾಗಿ ತಮ್ಮಲ್ಲಿಗೆ ಬಂದಿರುವೆ ಎಂದನು. ಆಗ ಗುರುನಾಥರು, ಈಗ ನನ್ನನ್ನು ಪರೀಕ್ಷಿಸಲು ಬಂದರೆ ಏನು ಪ್ರಯೋಜನ? ನಿಂಗೆ ನಂಬಿಕೆ ಇದ್ದರೆ ಔಷಧಿ ನೀಡುತ್ತೇನೆ, ತಿಳಿತಾ ಎನ್ನಲು ಆತ ಆಗಬಹುದೆಂದನು. ಮಾತ್ರವಲ್ಲ, ಗುರುನಾಥರಿಗೆ ಕೈ ಮುಗಿದು ಬೆನ್ನು ತೋರಿಸದಂತೆ ಹಿಮ್ಮುಖವಾಗಿ ಕೆಲ ಹೆಜ್ಜೆ ನಡೆದು ನಿಂತುಕೊಂಡನು. ಆಗ ಗುರುನಾಥರು, ಯಾಕೆ ಹಿಮ್ಮುಖವಾಗಿ ನಡೆದೆ ಎಂದು ಪ್ರಶ್ನಿಸಲು ಆತ, ಸ್ವಾಮಿ, ನಾನು ಈವರೆಗೆ ಯಾವ ಪೀಠಾಧಿಪತಿ ಸನ್ಯಾಸಿಗಳನ್ನೂ ದರ್ಶನ ಮಾಡಿದ ಮೇಲೆ ಎಂದೂ ಅವರಿಗೆ ನನ್ನ ಬೆನ್ನು ತೋರಿಸಿಲ್ಲ ಎಂದನು. ಆಗ ಗುರುನಾಥರು ತನ್ನ ಪಕ್ಕದಲ್ಲಿದ್ದ ವ್ಯಕ್ತಿಯನ್ನು ಕರೆದು ಒಂದು ದಿಂಬನ್ನು ಅವರ ಕೈಗೆ ನೀಡಿ ಆ ಮಧ್ಯವಯಸ್ಕನನ್ನು ಕುರಿತು, ಅಯ್ಯ, ಈ ವ್ಯಕ್ತಿಯ ಜೊತೆ ಕೆಳಗೆ ಹೋಗು. ಅಲ್ಲಿ ಒಂದು ಅರಳಿ ಮರದ ಸಮೀಪ ನೀನು ಹೋದ ಕೂಡಲೇ ಹಣ್ಣಾದ ಐದು ಅರಳಿ ಎಲೆಗಳು ಉದುರಿ ಬೀಳುವುವು. ಅವನ್ನು ತೆಗೆದುಕೊಂಡು ಬಾ. ಆದರೆ ಈ ತಲೆದಿಂಬನ್ನು ಮಾತ್ರ ಕೈ ಬಿಡಬೇಡ. ಬಿಟ್ಟರೆ ಮುಂದೆ ನನಗೆ ಗೊತ್ತಿಲ್ಲ. ಎಚ್ಚರ ಎಚ್ಚರ ಎಂದರು. ಆ ವ್ಯಕ್ತಿಯು ದಿಂಬು ಹಿಡಿದ ಆ ವ್ಯಕ್ತಿಯೊಂದಿಗೆ ಈಶ್ವರ ದೇಗುಲದ ಮುಂದಿದ್ದ ಅರಳಿ ಮರದ ಬಳಿ ಬಂದೊಡನೆ ಗುರುನಾಥರು ಹೇಳಿದಂತೆಯೇ ಸರಿಯಾಗಿ ಐದು ಹಣ್ಣಾದ ಅರಳಿ ಎಲೆಗಳು ಕೆಳಗೆ ಬಿದ್ದವು. ಅವನ್ನು ಜೋಪಾನವಾಗಿ ಆಯ್ದುಕೊಂಡ ಆತ ನೇರವಾಗಿ ಬಂದು ಗುರುನಾಥರ ಮುಂದೆ ಭಕ್ತಿಯಿಂದ ನಿಂತರು. ಆಗ ಗುರುನಾಥರು, ಇನ್ನು ನಿನ್ನ ಕಣ್ಣಿನ ಸಮಸ್ಯೆ ಪರಿಹಾರವಾಯಿತೆಂದು ತಿಳಿ. ನೀನು ಪ್ರತಿದಿನ ಮಲಗುವ ದಿಂಬಿನ ಕೆಳಗೆ ಇದನ್ನಿಟ್ಟು ಮಲಗಿಕೊಂಡರೆ ಸಾಕು, ನಿನ್ನ ಕಾಯಿಲೆ ವಾಸಿಯಾಗುವುದು ಎಂದರು. ಆತ, ಸ್ವಾಮಿ, ನನ್ನ ಕಣ್ಣಿಗೆ ಆಗಿದ್ದ ಸಮಸ್ಯೆಯಾದರೂ ಏನು ಎಂದು ಕೇಳಿದನು. ಅದಕ್ಕೆ ಗುರುನಾಥರು, ಅಯ್ಯ, ನಿನಗೆ ಆಗಾಗ್ಗೆ ಮೊಣಕಾಲು ಗಂಟು ನೋವು ಬರುತ್ತೆ ಅಲ್ವೇ ಅಂದ್ರು. ಅದಕ್ಕೆ ಆತ ಹ್ಞೂ ಎಂದರು. ಗುರುನಾಥರು, ಅಯ್ಯ, ನಿನ್ನ ಹೃದಯಕ್ಕೆ ರಕ್ತ ಸಂಚಾರ ಆಗುವಾಗ ಕೆಲವೊಮ್ಮೆ ಅಶುದ್ಧ ರಕ್ತ ನೇರವಾಗಿ ಹೃದಯಕ್ಕೆ ಹೋಗುತ್ತಿದ್ದು, ಅದೇ ಅಶುದ್ಧ ರಕ್ತ ಕಣ್ಣುಗಳ ಸಮೀಪ ಬಂದಾಗ ಕಣ್ಣು ಮಂಜಾಗುವುದು. ಮೊಣಕಾಲು ಬಳಿ ಸಂಚರಿಸಿದಾಗ ಕಾಲು ನೋವಾಗುತ್ತಿತ್ತು ಅಷ್ಟೇ. ಇನ್ನು ನಿನಗೆ ಈ ಸಮಸ್ಯೆ ಬಾಧಿಸುವುದಿಲ್ಲ ಎಂದರು. ಆ ವ್ಯಕ್ತಿ ಧನ್ಯತೆಯ ಭಾವದಿಂದ ಗುರುಗಳಿಗೆ ನಮಸ್ಕರಿಸಿ ಅಲ್ಲಿಂದ ತೆರಳಿದನು. ಗುರುವಾಕ್ಯದಂತೆಯೇ ಮುಂದೆ ಆತನ ಸಮಸ್ಯೆ ಪರಿಹಾರವಾಯಿತು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ.